ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ಕಾರ್ಮಿಕ ಇಲಾಖೆ ಅಧಿಕಾರಿಯ ಬೇಜವಾಬ್ದಾರಿ ವಿರುದ್ಧ ಇಲಾಖೆಯ ಬಾಗಿಲಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಂದ ಧರಣಿ ನಡೆಯಿತು. ಅಸಂಘಟಿತ ಕಾರ್ಮಿಕರ ವಿವಿಧ ಬೇಡಿಕೆಗಳಿಗೆ ಅಧಿಕಾರಿ ಬೇಜವಾಬ್ದಾರಿ ಉತ್ತರ ನೀಡಿ ಕಾರ್ಮಿಕರಿಗೆ ದರ್ಪ ತೋರುತ್ತಾರೆ. belagavi ಜಿಲ್ಲೆಯ ಕಾರ್ಮಿಕ ಇಲಾಖೆಯ ಹಿರಿಯ ಅಧಿಕಾರಿಗಳು ಬೈಲಹೊಂಗಲ ಕಾರ್ಮಿಕ ಇಲಾಖೆಯ ಅಧಿಕಾರಿಗೆ ನಿದರ್ಶನ ನೀಡಿದರೂ ಪಾಲನೆ ಆಗುತ್ತಿಲ್ಲ. ಇದರಿಂದ ಬೇಸತ್ತು ಇಂದು ಇಲಾಖೆಯ ಬಾಗಿಲಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಹಾಗೂ ಅಧಿಕಾರಿಯ ಬೇಜವಾಬ್ದಾರಿ ಉತ್ತರ ಹಾಗೂ ದರ್ಪದಿಂದ ನಡೆದುಕೊಳ್ಳುವ ಅಧಿಕಾರಿ ಮೇಲೆ ಕ್ರಮ ಜರುಗಿಸಲು ಧರಣಿ ಸತ್ಯಾಗ್ರಹ ನಡೆಯಿತು. ಸುನೀಲ್ ಹಲಗಿ ಬೀದಿ ಬದಿ ವ್ಯಾಪಾರಸ್ಥ ಸಂಘದ ಅಧ್ಯಕ್ಷ ಹಾಗೂ ಶಿವಾನಂದ ಬಾಗನವರ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಬೈಲಹೊಂಗಲ ಅಧ್ಯಕ್ಷ ಮಣಿಕಂಠ ಮರಕುಂಬಿ, ಸಿದ್ದು ಆಲದಕಟ್ಟಿ, ಮಾರುತಿ ಬಸವರಾಜ್ ಅಕ್ಕಿಸಾಗರ್, ಯಡಾಲ್ ಸರೋಜಮ್ಮ ಲಮಾನಿ, ಕಸ್ತೂರಿ ಅಸುಂಡಿ, ಅನಸೂಯ ಚಿಕ್ಕೊಪ್ಪ, ಬಿಬಿಜಾನ್ ಪಟಾತ್ ಸೇರಿದಂತೆ ಇನ್ನು ಅನೇಕರು ಭಾಗಿಯಾಗಿದ್ದರು.
ಬೇಕು.
ಯಾವುದೇ ರೀತಿ ಸ್ಪಂದನೆ ಕೊಡುವಂತ ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಉಚಿತವಾಗಿ ಲೆಟರ್ ಇಟ್ಟರು ಕೂಡ ಕೇರ್ ಅಂತ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು,
ಅನ್ಯಾಯ, ಅನ್ಯಾಯ. ಅನ್ಯಾಯ, ಅನ್ಯಾಯ. ಧಿಕ್ಕಾರ. ನ್ಯಾಯ ಬೇಕು. ನ್ಯಾಯ ಬೇಕು.